ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ, thank you Nitish.
Sir, ಕಳೆದ ಸಂಚಿಕೆಯಲ್ಲಿ ನಾವು ಶಬ್ದವೇದಿ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ.
ಹಾಂ, ಎಸ್ ಎಸ್ ಎಸ್.
ಆ್ಯಂಡ್ ನಾನೊಂದು ಕ್ವಶನ್ ಕೇಳಿದ್ದೆ ನಿಮಗೆ, ಎಸ್ ನಾರಾಯಣ ಅವ್ರ ಜೊತೆ ಸಿನಿಮಾ ಮಾಡಬಾರ್ದಾಗಿತ್ತು ಅಂತ ಸುಮಾರು ಜನ ಮಾತಾಡಿದ್ರು. ಸೊ ಒಂದು ಟೈಮ್ ಹಂಗೆ ನೋಡೋಕೆ ಹೋದರೆ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಮಾಡಿದಂಥ ಸಿನಿಮಾನ ಅಭಿಮಾನಿಗಳೇ ಒಪ್ಪಲಿಲ್ಲ ಆಮೇಲೆ. ಸೊ ಯಾಕೆ, ಏನಾಯಿತು?
ಇಲ್ಲ, ಅಭಿಮಾನಿಗಳ ಒತ್ತಾಯದ ಮೇರೆಗೆ ಮಾಡಿದ ಸಿನಿಮಾ ಅದ ಕ್ಯೂನಲ್ಲಿ ಬರುತ್ತೆ. ಜೀವನ್ ಚೈತ್ರ, ಒಡ ಹುಟ್ಟಿದವರು, ಶಬ್ದವೇದಿ. ಶಬ್ದವೇದಿ ಲಾಸ್ಟ್ ಫಿಲ್ಮು ಅಂತೇಳಿ. ಹಾಂ, ಈ ಜೀವನ್ ಚೈತ್ರ ಸಿನಿಮಾಕ್ಕೆ ಸಂಬಂಧಪಟ್ಟು ಹೇಳೋದಿದ್ದರೆ ಅದು ಅಭಿಮಾನಿಗಳು ಮಾಡಿದ ಗಲಾಟೆ ಇದೆಯಲ್ಲ, ಅದು ಕಣ್ಣಾರೆ ನೋಡಿ ಸುಸ್ತೋಡ್ಬಿಡಿ, ಈ ಥರ ಒಂದು ಇದೆಯಾ ಅಂತೇಳಿ.
2000ನೇ ಇಸ್ವಿ ಬಂದಿತ್ತು,
ರಾಜ್ಕುಮಾರ್ ಹಳೆ ಮನೆ, ದೊಡ್ಡ ಮನೆ ಅಂತ ನಾವು ಏನು ಹೇಳ್ತೇವೋ ಅಲ್ಲಿ ಹೊರಗಡೆ ಅಭಿಮಾನಿಗಳು ಸಾವಿರಗಟ್ಟಲೆ ಸೇರಿಬಿಟ್ಟಿದ್ದಾರೆ.
ಸದಾಶಿವನಗರ ಇದು ಮನೆ.
ಹೌದೌದು, ಅವ್ರ ಮನೆ ದೊಡ್ಡ ಮನೆಯ ಮುಂದೆ ರಸ್ತೆ ಪೂರ್ತಿ, ಅಲ್ಲಿ ಆ ಏರಿಯಾ ಪೂರ್ತಿ ರಶ್ ಆಗಿಬಿಟ್ಟಿದೆ. ಒಂದೇ ಒಂದು ಮತ್ತೆ ಆ್ಯಕ್ಟ್ ಮಾಡಬೇಕು ಅಂತೇಳಿ ಅದು ಸ್ವಲ್ಪ ಗ್ಯಾಪ್ ಆಗುತ್ತೆ, ತುಂಬ ವರ್ಷ ಗ್ಯಾಪ್ ಇತ್ತು. ಮತ್ತು ಗ್ಯಾಪ್ ಅಲ್ಲಲ್ಲ, ಜಾಸ್ತಿ ಇತ್ತು, ಜಾಸ್ತಿ ಇತ್ತು.
2-3 ವರ್ಷನೂ ಗ್ಯಾಪ್ ಅಂದ್ಕೊಳ್ತೀನಿ ಸರ್ ಆಗ. ಓಕೆ, ಹಾಂ,
ಸೊ ಆ ಗ್ಯಾಪನ್ನು ಫುಲ್ಫಿಲ್ ಮಾಡಲಿಕ್ಕೆ ನೀವೊಂದು ಆ್ಯಕ್ಟ್ ಮಾಡಲೇಬೇಕು ಅಂತ ಒತ್ತಾಯ ಅವ್ರದ್ದು. ಅವ್ರನ್ನ ಹೇಗೆ ಕಳಿಸೋದು? ಒಂದೇ ಒಂದು ರಾಜ್ಕುಮಾರ್ ಆದ ಮೇಲೆ ಬಂದು, ಆ ಮನೆಯ ಹಳೆ ಮನೆಯ ಮೇಲೆ ಬಂದು ಕೈ ತೋರಿಸಿ ಹೇಳಿದ್ರು, ಪ್ರಾಮಿಸ್ ನಾನು ಮಾಡ್ತೇನೆ, ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ, ನಾನು ಸಿನಿಮಾದಲ್ಲಿ ಮಾಡ್ತೇನೆ ಅಂತೇಳಿ.
ಹ್ಞೂ,
ಸೊ ಹಾಗೆ ಮಾಡಿದ ಸಿನಿಮಾ ಜೀವನ್ ಚೈತ್ರ. ಅದು ಗೊತ್ತಲ್ಲ ಎಷ್ಟು ಓಡ್ತದ ಜನ ಇದ್ದಾರೆ.
ಹೌದು
ಆಮೇಲೆ ಅದರ ನಂತರ ಒಡ ಹುಟ್ಟಿದವರು ಮತ್ತೆ ವಾಪಸ್ಸು ಅಭಿಮಾನಿಗಳು ಶುರು ಮಾಡಿದರು ಗಲಾಟೆ ಮಾಡಲಿಕ್ಕೆ, ಮತ್ತೆ ಆ್ಯಕ್ಟ್ ಮಾಡಿ. ಅಭಿಮಾನಿಗಳು ಒತ್ತಾಯ ಮಾಡಿ ಸಿನಿಮಾ ಮಾಡುವಂಥ ಇದು ನಾವು ಕಲ್ಪಿಸಲಿಕ್ಕೆ ಸಾಧ್ಯನಾ?
ಸರ್. ಅದೇ ಈ ಒಬ್ಬ ಯಾರೋ ಒಬ್ಬ ಹೀರೋ ಮನೆ ಮುಂದೆ ಸುಮಾರು ಜನ ನಿಂತ್ಕೊಂಡು ಬರ್ತಡೆಗೆ ಹೋಗೋದಾಗ್ಲಿ ವಿಶ್ ಮಾಡೋದಾಗ್ಲಿ ಇದೆಲ್ಲ ನಡೀತಾ ಇರುತ್ತೆ.
ಅದು ರಾಜ್ಕುಮಾರಿಗೆ ಮಾತ್ರ ಸಾಧ್ಯ. ಅದು ಬೇರೆ. ಹೌದು,
ಬಟ್ ಸಿನಿಮಾ ಮಾಡಿ ಸಿನಿಮಾ ಮಾಡಿ ಅಂತ ಹೋಗಿ ನಿಂತ್ಕೊಂಡು ಕೇಳೋದಿದೆಯಲ್ಲ,
ಹೋಗಿ ನಿಂತ್ಕೊಂಡದವರು ಅವರ ಬೇಡಿಕೆಗೆ ಇವರು ಒಪ್ಪುವುದು ಇದೆಯಲ್ಲ, ಅದು ಇನ್ನೂ ದೊಡ್ಡ ಅವರ ಸಾಧನೆಗೆ ಸಂದ ಗೌರವ ಅದು.
ನಿಜ. ಈಗ ಜೀವನ ಚೈತ್ರ 1992 ಅಲ್ಲಿ ಬಂತು, ಒಡ ಹುಟ್ಟಿದವರು 1994 ಬಂತು.
ಸೊ ಶಬ್ದ, ಹೌದು, ಒಡ ಹುಟ್ಟಿದವರು
ಆ್ಯಂಡ್ ಅದಕ್ಕೆ ಶಬ್ದವೇದಿ ಅವರ ಕೊನೆ ಸಿನಿಮಾ 6 ವರ್ಷ ಗ್ಯಾಪ್ ಆಯಿತು.
6 ವರ್ಷ, 6 ವರ್ಷ ಗ್ಯಾಪಲ್ಲಿ ಶಬ್ದವೇದಿ. ಸೊ ಆ ಕತೆ ಹುಡುಕಾಟ, ಮಧ್ಯದಲ್ಲಿ ಯಾವುದು ಮಾಡಬೇಕು ಯಾವುದು ಬಿಡಬೇಕು ಅಂತೇಳಿ. ಆಮೇಲೆ ಅದು ಯಾವುದೋ ಒಂದು ಹಂತದಲ್ಲಿ ಅವರಿಗೆ ಒಂದು ಅಂಬರೀಷ ತಲೆಗೆ ಹೋಗ್ಬಿಟ್ಟಿದೆ, ಭಕ್ತ ಅಂಬರೀಷ, ಅದು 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 ಮಾಡಬೇಕು ಅಂತ.
ಭಕ್ತ ಅಂಬರೀಷ.
ಆದರೆ ಇಲ್ಲಿ ಈ ಶಬ್ದವೇದಿ ತಕ್ಷಣಕ್ಕೆ ಒಂದು ಸಿನಿಮಾ ಬೇಕು ಅಂದರೆ ಅಭಿಮಾನಿಗಳ ಒತ್ತಾಯಕ್ಕೆ ಮಾಡಿಕೊಂಡು ಶಬ್ದವೇದಿ ಆಯ್ಕೆ ಮಾಡಿದ್ದು ಹಾಗೆ. ವಿಜಯ ಸಾಸನೂರು ಅವರು ದೊಡ್ಡ ಆಫೀಸರ್ ಆಗಿದ್ದರು, ಈ ಫ್ಯಾಮಿಲಿಗೆ ತುಂಬ ಹತ್ತಿರದವರು. ಕಾದಂಬರಿ ಯಾರು ಬರೆದಿದ್ದಾರೋ ಅವರು ರಾಜ್ಕುಮಾರ್ ಫ್ಯಾಮಿಲಿಗೆ ತುಂಬ ಹತ್ತಿರದವರು, ಹೋಗಿ ಬರೋದೆಲ್ಲ ಇತ್ತು ಅವರೆಲ್ಲ. ಸೊ ಆ ಕಾದಂಬರಿಯನ್ನು ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಿದ್ದು ಶಬ್ದವೇದಿ.
ಸರ್, ಆದರೆ ಅದೊಂದು ಕಮೆಂಟ್ ಇರುತ್ತಲ್ಲ ಸರ್, ಅಣ್ಣವರು ಎಸ್ ನಾರಾಯಣ ಜೊತೆ ಸಿನಿಮಾ ಮಾಡಬಾರ್ದಾಗಿತ್ತು ಅಂತ, ಇದು ಯಾವ ಹಂತದಲ್ಲಿ ಬಂತು?
ಇಲ್ಲ, ಅದು ಅದು ಆ ಥರ ದಿಢೀರಂತ ಒಂದು ಕಂಪ್ಲೇಂಟ್ ಹೇಳಬಾರ್ದು, ಹೇಳಿದ್ದಾರೆ. ಅದು ನಮಗೆ ಈಗ ಸಬ್ಜೆಕ್ಟ್ ಅಷ್ಟೇ.
ಈಗ ಯಾವ ಕಾರಣಕ್ಕೆ ಸರ್? ಈಗ ನೋಡಿ, ಎಸ್ ನಾರಾಯಣ ಅವರು ಒಂದು ಫ್ಯಾಮಿಲಿ ಸಿನಿಮಾಗಳು, ಆ ಫ್ಯಾಮಿಲಿ ಡ್ರಾಮಾ ಕೊಡೋದ್ರಲ್ಲಿ ಅವ್ರು ಎತ್ತಿದ ಕೈ ಅವ್ರದ್ದು. ಆದರೆ ಅಣ್ಣವ್ರು ಮಾಡಿದ ಫಸ್ಟ್ ಟೈಮ್ ಅಲ್ವಾ ಅವರು?
ಅಲ್ಲ, ಒಂದು ದೊಡ್ಡ ಸಕ್ಸಸ್ ಇದೆಯಲ್ಲ ಜೀವನ ಚೈತ್ರದ, ಅದರ ನಂತರ ಇನ್ನೂ ಜಾಸ್ತಿ ರೆಸ್ಪೆಕ್ಟ್ ಮಾಡ್ತಾರೆ ಆಡಿಯನ್ಸ್, ಅಂದರೆ ಅಭಿಮಾನಿಗಳು, ರಾಜ್ಕುಮಾರ್ ಅಭಿಮಾನಿಗಳು. ಅಭಿಮಾನಿಗಳೇ ದೇವರು ಅಂತೇಳಿ ಹೇಳಿದ್ದಾರೆ, ಆ ದೇವರುಗಳಿಗಾಗಿ ನಾನು ಆ್ಯಕ್ಟ್ ಮಾಡ್ತಾ ಇರೋದು ಅಂತ. ಒಡ ಹುಟ್ಟಿದವರು ಅದು ಮಾಡಲಿಕ್ಕೆ ಆಗಿಲ್ಲ, ಆ ಮಟ್ಟಕ್ಕೆಲ್ಲ ಹೋಗ್ಲಿಕ್ಕಾಗಿಲ್ಲ. ಇನ್ನೊಂದು ಶಬ್ದವೇದಿ ಕೂಡ ಆ ಮಟ್ಟಕ್ಕೆ ಹೋಗ್ಲಿಕ್ಕಾಗಿಲ್ಲ. ಅಲ್ಲಿ ಸಣ್ಣ ಗೊಂದಲ ಏನಂದರೆ, ನಾರಾಯಣ್ ಬಗ್ಗೆ ಒಂದಷ್ಟು ಕಾಮೆಂಟ್ಗಳು ಬರ್ತಾ ಇರೋದು ಸಿನಿಮಾ ರಿಲೀಸ್ ಆದಮೇಲೆ. ಅಲ್ಲಿವರೆಗೆ ನಾರಾಯಣ ಇದು ಮಾಡ್ತಾ ಇದ್ದಾರೆ, ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಅದು ಮಾತ್ರ ಸುದ್ದಿಯಾಗಿತ್ತು. ಸಿನಿಮಾ ರಿಲೀಸ್ ಆದಮೇಲೆ ಅದರ ಕೆಲವು ಸರಳತೆ ಅಥವಾ ಸಿನಿಮಾದ ಸ್ವಲ್ಪ ವೀಕ್ ಆಗಿರೋ ಪಾಯಿಂಟಲ್ಲಿ ಇಟ್ಕೊಂಡು ಇದನ್ನು ನಾರಾಯಣ್ ಅವರು ಡೈರೆಕ್ಟ್ ಮಾಡಬಾರ್ದಿತ್ತು, ಅಂದರೆ ನಾರಾಯಣ್ ಅವರಿಗೆ ಇದನ್ನು ಒಪ್ಸ್ಕೋಬಾರ್ದಿತ್ತು, ಅವರು ಡೈರೆಕ್ಟ್ ಮಾಡೋದ್ರಿಂದ ಬೇರೆ ಯಾರಾದರೂ ಮಾಡ್ಬೋದಿತ್ತು ಆ ಸದ್ಯ ಸಬ್ಜೆಕ್ಟನ್ನು ಅಂಥೇಳಿ ಕಾಮೆಂಟ್ಗಳು ಬರ್ತಾ ಇರ್ತದೆ. ಅದನ್ನು ನಾವು ಹೆಚ್ಚು ಗಮನಿಸಿದರೆ ನಾರಾಯಣಿಗೆ ನೋವಾಗಿದ್ದು ನಿಜ ಅಂತ ಕಾಮೆಂಟ್ ಬಂದರೆ ಯಾರಾದರೂ ಅಷ್ಟೇ. ನಾನು ಆಗ ಹೇಳಿದ್ನಲ್ಲ, ಒಂದಲ್ಲ ಒಂದು ದಿವಸ ರಾಜ್ಕುಮಾರ್ ಸಿನಿಮಾನ ಡೈರೆಕ್ಟ್ ಮಾಡ್ತೀನಿ ಅಂತೇಳಿ. ಅಂಥ ಒಂದು ಅವಕಾಶ ಸಿಕ್ಕಿದಾಗ ಯಾವ ರೀತಿಯಲ್ಲಿ ಅದನ್ನು ಸಿನಿಮಾ ಮಾಡಬೇಕಿತ್ತು ಅದು ಆಗಿಲ್ಲ. ಬೇರೆ ಬೇರೆ ಕಾರಣಗಳಿರ್ಬೋದು, ನಾರಾಯಣವರ ವೀಕ್ನೆಸ್ಸೇ ಇರ್ಬೋದು ಅಥವಾ ಕತೆ ವೀಕ್ನೆಸ್ಸೇ ಇರ್ಬೋದು. ಬಟ್ ಪೂರ್ತಿಯಾಗಿ ನ್ಯಾಯ ಸಲ್ಲಿಸಿದ್ದು ರಾಜ್ಕುಮಾರ್ ಮಾತ್ರ. ಅದು ಹಂಸಲೇಖ.
ಸೊ ಹಾಂ ಹೌದು ಸರ್, ಹಂಸಲೇಖ ಅವ್ರ ಬಗ್ಗೆ ಮಾತಾಡಲೇಬೇಕು.
ಎಸ್
ಈ ಸಿನಿಮಾದಲ್ಲಿ ಬರುವಂಥ ಹಾಡುಗಳು ಆ್ಯಂಡ್ ಅದು ನನಗೆ ಇಷ್ಟ ಆಗಿದ್ದು ಅಂದರೆ ಆ ಹಾಡುಗಳು ಜೊತೆಗೆ ಆ ಹಾಡುಗಳು ಇರುವಂಥ ಪ್ಲೇಸ್ಮೆಂಟ್ಸು, ಯಾವ್ಯಾವ ಹಂತದಲ್ಲಿ ಬರುತ್ತೆ ಆ ಹಾಡು.
ಎಸ್,
ಸೊ ಆ್ಯಂಡ್ ಮೊದಲನೇ ಬಾರಿ ಸರ್ ಇಡೀ ಕಾಶ್ಮೀರನ ನಮ್ಮ ಕನ್ನಡ ಸಿನಿಮಾದಲ್ಲಿ ಅಷ್ಟು ಚೆನ್ನಾಗಿ ತೋರಿಸಿರೋದು, ಕಾಶ್ಮೀರದ ಬಗ್ಗೆ ಹೇಳಿ ಹೊಗಳಿ ಮಾಡಿರೋ ಹಾಡು.
ಆಹಾ, ಎಸ್ ಎಸ್ ಎಸ್, ಹೌದೌದು, ಎಸ್.
ಅದು ಆ ಜಾಗಕ್ಕೆಲ್ಲ ನಾನು ಹೋಗಿರೋದ್ರಿಂದ ಆ ಕಣ್ಮುಂದೆ ಬರ್ತಾ ಇತ್ತು ಅದು. ಗಂಗಾ ಕಾವೇರಿ ಶೂಟಿಂಗ್ಗೆ ನಾವು ಕಾಶ್ಮೀರ, ಇಲ್ಲಿಗೆ ಹಿಮಾಲಯ ಕಾಶ್ಮೀರ ಆ ಏರಿಯಾದಲ್ಲಿ ಪೂರ್ತಿಯಾಗಿ ನಾವು ಓಡಾಡಿದ್ವಿ. ಆದ್ದರಿಂದ ಅದು ನಮಗೆ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಚಳಿ ಇರ್ತದೆ ಅಂತ ಹೇಳಿ.
<laughs>
ಐಸ್ ಕಾಣ್ತಾ ಇದೆ ಅಲ್ವಾ, ಅದರ ಮಧ್ಯೆನೇ ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದರೆ ಇದ್ರಿಗಿಂತ ಹೆಚ್ಚು ಮತ್ತೆ ಜೀವನ ಚೈತ್ರಕ್ಕೆ ಬರಬೇಕು.
ನಿಜ
ಆ ಐಸ್ ಮೇಲೆ ಅವರು ಬರೀ ಪಾದದಲ್ಲಿ ನಡ್ಕೊಂಡು ಹೋಗ್ತಾರಲ್ಲ, ಸಾಧ್ಯನೇ ಇಲ್ಲ.
ನಿಜ, ಹೌದು.
ಅದು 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 ಅಣ್ಣವರಿಗೆ ಮಾತ್ರ ಸಾಧ್ಯ. ಈ ಹಾಡು ಹಾಡುವಾಗಲೂ ಚಳಿ ಇದ್ದೇ ಇರ್ತದೆ, ಬಟ್ ಆಡಲೇಬೇಕು ಆ್ಯಸ್ ಎ ಕಲಾವಿದ. ಅದನ್ನು ಪಿಕ್ಚರೈಸೇಷನ್ ಮಾಡಿದ ರೀತಿ ಭಾರಿ ಚೆನ್ನಾಗಿತ್ತು ಕಾಶ್ಮೀರ ನಮಗೆ ತೋರಿಸಿ.
ಕಾಶ್ಮೀರ ಜೊತೆಗೆ ಇನ್ನೊಂದು ಹಾಡಿದೆ ಸರ್, ತುಂಬಾ ಫೇಮಸ್ಸು. ಚಿಕ್ಕ ವಯಸ್ಸಲ್ಲಿ ಯಾರನ್ನ ಹೋಗ್ಬೇಕಾದ್ರೆ ರೋಡಲ್ಲಿ ಹೋಗ್ಬೇಕಾದ್ರೆ ಚಿಕ್ಕ ಹುಡುಗರೆಲ್ಲ ಈ ಹಾಡು ಹಾಡ್ಕೊಂಡು ಓಡೋರು.
ಹ್ಞೂ
ಯಾಕೆ ಅಂತಂದರೆ ಹಿಂದ್ಗಡೆ ಎಷ್ಟೊಂದು ಜನ ಬರ್ತಿರ್ತಾರೆ, ಜನರಿಂದ ನಾನು ಮೇಲೆ ಬಂದೆ ಅಂತ. ಸರ್, ಈ ಥರ ಹಾಡುಗಳು ಅಣ್ಣವ್ರಿಗೆ ಎಸ್ಪೆಷಲಿ ಬರೆದಾಗ ಎಷ್ಟು ಚೆನ್ನಾಗಿ ಸೂಟ್ ಆಗುತ್ತೆ ಅದು.
ಅದು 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 ಹಂಸಲೇಖನಿಗೆ ಸಾಧ್ಯ ಅದು. ಅಂದರೆ ಒಂದು ಒಂದು ವ್ಯಕ್ತಿತ್ವವನ್ನು ಎತ್ತಿ ಹಿಡಿಯುವಂಥ ಪದಗಳನ್ನು ಜೋಡಿಸ್ಕೊಂಡು ಹಾಡು ಬರೆದು ಅದಕ್ಕೊಂದು ಒಳ್ಳೆ ಟ್ಯೂನ್ ಕೊಟ್ಟು ಮಾಡೋದಿದೆಯಲ್ಲ, ಅದು ಹಾಡು ಕೇಳುವಾಗಲೇ ಒಂದು ರೋಮಾಂಚನ ಆಗುವಂಥ ಹಾಡೋದು ಆ್ಯಕ್ಚುಲಿ. ನಾವು ಅದೇ MGR ನಾಣೆ ಇಟ್ಟಾಲ್ ಅದು ನಡೆದು ಬಿಟ್ಟಾಲ್ ಅಂತೇಳಿ ಹೇಳ್ತಾರಲ್ಲ, ಆಗ ಆ ಮಯೂರ ಸಿಂಹ ಅದು ಅಲ್ಲೂ ಹಾಗೆ ಆಯಿತು, ಇಲ್ಲೂ ಹಾಗೆ ಆಗ್ತದೆ.
ಕರೆಕ್ಟ್. ನಾವು ಮಯೂರ ಸಿನಿಮಾ ಮಾತಾಡಿದಾಗ ನಾನಿರುವುದು ನಿಮಗಾಗಿ ಅಂತಲ್ಲಿ, ಇಲ್ಲಿ ಜನರಿಂದ ನಾನು ಮೇಲೆ ಬಂದೆ,
ನಿನ್ನ ಮಗಾಗಿ ಹಾಡು, ಹಾಂ, ಇಲ್ಲಿ ಜನರಿಂದ ಬಂದೆ ಅಂತೇಳಿ. ಸೊ ಅದು ಅದು ನಿಜ ಅಲ್ವಾ?
ಅದರಲ್ಲೂ ಎಸ್ಪೆಷಲಿ ಜನರನ್ನೇ ನನ್ನ ದೇವರೆಂದೇ, ಅಭಿಮಾನಿಗಳನ್ನೇ ದೇವರು ಅಂತಿರ್ತಾರೆ.
ಅದು ಸಿನಿಮಾ ಅದು ಆ ದೃಶ್ಯ ಬರುವಾಗ, ಹಾಡಿನ ದೃಶ್ಯ ಬರುವಾಗ ಅಲ್ಲಿ ಸ್ಟೇಜ್ ಇದೆಯಲ್ಲ, ಥಿಯೇಟ್ರ್ ಸ್ಕ್ರೀನ್ ಮುಂದೆ ಥಿಯೇಟ್ರ್, ಅಲ್ಲಿ ಏನು ಕುಣಿತ ಏನು ಇದು.
ಹ್ಞೂ
ಆಮೇಲೆ ರಾಜ್ಕುಮಾರ್ ಒಂದು ಸಿನಿಮಾ ರಿಲೀಸ್ ಆಗ್ತದೆ ಅಂತ ಹೇಳುವಾಗ 4 ದಿವಸದ ಹಿಂದೆಯೇ ಅಲ್ಲಿ ಇದು ಬ್ಯಾರಿಕೇಡೆಲ್ಲ ಹಾಕಿಬಿಡ್ತಿದ್ರು, ಈ ಕಂಬ ಇದೆಲ್ಲ ಕಟ್ಬಿಟ್ಟು ಒಂದು ಕ್ಯೂಗೆ. ಇದೆಲ್ಲ ಕಣ್ಣಾರೆ ನೋಡಿಕೊಂಡು ನಾವು ಬೆಳೆದು ಇದೀಗ ನೋಡಿದರೆ ಇದಕ್ಕೆ ಹಾಕ್ಬೇಕಾಗ್ತದೆ ಈಗ ಕಾಂತಾರಕ್ಕೆ, ಆ ಥರ ಆಗಿಬಿಟ್ಟಿದೆ.
<laughs>
ಸೊ ರಾಜ್ಕುಮಾರ್ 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 ರಾತ್ರಿ ರಾತ್ರಿ ಬಂದಲ್ಲ ಮಲ್ಕೊಳ್ಳೋದಲ್ಲಿ ಟಿಕೆಟಿಗೆ ಕ್ಯೂಗೆ ಅಭಿಮಾನಿಗಳು.
ನಿಜ, ಥಿಯೇಟ್ರಲ್ಲಿ.
ಈ ಅಭಿಮಾನಿಗಳೇ ದೇವರು ಅಂತೇಳಿ ರಾಜ್ಕುಮಾರ್ ಹೇಳಲಿಕ್ಕೆ ಕಾರಣ ಇದೆಲ್ಲ ಅವರ ಗಮನಕ್ಕೆ ಬಂದಿರೋದಕ್ಕೆ.
ಹ್ಞೂ ಹೌದು.
ಸಂತೋಷ್ ಥಿಯೇಟ್ರಲ್ಲಿ KG ರೋಡಲ್ಲಿ ಉದ್ದಕ್ಕೆ ಇಲ್ಲಿಂದ ಅಲ್ಲಿವರೆಗೆ ಅದು ಅಲಂಕಾರ ಇದಿತ್ತಲ್ಲ ಥಿಯೇಟ್ರ್, ಅಲ್ಲಿವರೆಗೆ ಎರಡು ಕಂಬ ಹಾಕ್ಕೊಂಡು ಅಲ್ಲಿಂದ ಹೀಗೆ ಬಂದು ಹೋಗ್ಬೇಕು ಒಳಗೆ. ಅಲ್ಲೇ ಮಲ್ಕೊಳ್ತಾ ಇದ್ದರು ರಾತ್ರಿ ರಾತ್ರಿ. ಆ ಪೊಲೀಸಿಗೆ ಡ್ಯೂಟಿ, ಅವ್ರನ್ನ ಕಾಯೋದು, ಅಭಿಮಾನಿಗಳನ್ನ ಕಾಯೋದು. ಈ ಥರ ಎಲ್ಲ ಇತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಅದು ಕಲ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಈಗ.
ಅಂದರೆ ಸರ್, ಅದಕ್ಕೆ ನಾವು ಮಾತಾಡ್ತಿದ್ವಲ್ಲ ಮುಂಚೆ, ಇದಕ್ಕೆ ಮುಂಚೆ ರಾಜ್ಕುಮಾರ್ ಅವ್ರದ್ದು ಕರಿಯರ್ ಗ್ರಾಫಲ್ಲಿ ಹೆಂಗೆ ಅಂತಂದರೆ 95% ಸಕ್ಸಸ್ ರೇಟು.
ಹೌದು ಹೌದು ಹೌದು.
ಸೊ ಅಷ್ಟು ಯಾವ ನಟನಂದು ಅಷ್ಟು ಸಕ್ಸಸ್ ರೇಟ್ ಇಲ್ಲ ಸಿನಿಮಾಗಳು ಅಂತ.
ಇಲ್ಲ, ಆಗಲ್ಲ ಆಗಲ್ಲ,
ಸೊ ಅಷ್ಟು ಸಕ್ಸಸ್ ರೇಟ್ ಇಟ್ಕೊಂಡು ಅಣ್ಣವರು ಈ ರೀತಿ ಮತ್ತೆ ಅವರ ಬಟ್ ಆದರೆ ಅವರ ಕೊನೆ ಸಿನಿಮಾ ಆಗುತ್ತೆ ಇದು ಅಂತ ಯಾರಾದರೂ ಒಂದು ಇತ್ತ ಸರ್ ಅಂದ್ಕೊಂಡಿದ್ರ ಹಂಗೆ?
ಇಲ್ಲ, ಏನು ಏನು ಏನಾಗಿಲ್ಲ, ಇಲ್ಲ ಇಲ್ಲ ಇಲ್ಲ. ಅದೇ ಭಕ್ತ ಅಂಬರೀಷ್ ಮಾಡಲೇಬೇಕು ಅಂತ ಒಂದು ಹೊರಟಿದ್ರು.
ಅಂದರೆ ಅದು ಶಬ್ದವೇದಿ ಆದ್ಮೇಲೆ ಮಾಡಬೇಕು ಅಂತ.
ಹೌದು, ಆಲೋಚನೆ ಮೊದಲೇ ಇತ್ತು. ಪರ್ಟಿಕ್ಯುಲರ್ ಆಗಿ ಆ ವಿಲ್ಲನಿಶ್ ಕ್ಯಾರೆಕ್ಟರ್ ಅವರಿಗೆ. ಅವರು ಪದೇ ಪದೇ ಹೇಳೋರು, ನಾಯಕನಿಗೆ ಏನಿಲ್ಲ ರೀ ಕೆಲಸ, ಎಲ್ಲ ಇರೋದು ಖಳನಾಯಕರಿಗೆ ಅಂತೇಳಿ. ಆ ಖಳನಾಯಕ ಅಲ್ಲಿ ಭಕ್ತ ಅಂಬರೀಷದಲ್ಲಿ ಫಸ್ಟ್ ಖಳನಾಯಕನಾಗಿರ್ತಾರಲ್ಲ, ಅದು ಇಂಪಾರ್ಟೆಂಟ್ ಆಗಿತ್ತು ಅವರಿಗೆ. ಭಕ್ತ ಪ್ರಹ್ಲಾದದಲ್ಲಿ ಹಿರಣ್ಯಕಶಿಪು ಪಾತ್ರ ಮಾಡಲಿಲ್ಲ,
ಓ, ಮರೆಯಂಗೆ ಇಲ್ಲ ಅದು.
ಒಂದು ಸ್ಯಾಂಪಲ್ ತೋರಿಸಿದಷ್ಟೇ. ಅಂಥದ್ದು ಒಂದು ಇಡೀ ಸಿನಿಮಾದಲ್ಲಿ ಮುಂದುವರೆದ ಹೇಗಿರ್ತದೆ ಅಂತ ಪಾತ್ರ ಮಾಡಲಿಕ್ಕೆ ಅವ್ರಿಗೆ ತುಂಬ ಇಷ್ಟ ಆಯಿತು.
ನಿಜ ನಿಜ ಸರ್.
ಆಗಿಲ್ಲ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದು.
ಸರ್, ಅಂದರೆ ಎಷ್ಟು ಪ್ರಮುಖ ಪಾತ್ರಗಳು ಸಿಗುತ್ತೆ ಅವರ ಲೈಫಲ್ಲಿ. ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರ ಅಂದರೆ ಅದು ಮುಖ್ಯಮಂತ್ರಿ ಚಂದ್ರು ಅವ್ರದ್ದು, ಒಬ್ಬ ಲೇಖಕ, ಸಂಪಾದಕ ಅಂತ ಹೇಳ್ಬೋದು.
ಹೌದು,
ಸೊ ಪ್ರೆಸ್ ರಿಪೋರ್ಟರ್ ಕೆಲಸ. ಆ್ಯಂಡ್ ನಿಮ್ಮ ಲೈಫಲ್ಲಿ ಕೂಡ ಡಾಕ್ಟ್ರೆ, ನೀವು ಕೂಡ ಪ್ರೆಸ್ಸಿಗೆ ವರ್ಕ್ ಮಾಡಿದ್ದೀರಾ. ಆ್ಯಂಡ್ ನಿಮ್ಮ ಒಂದು ಬರವಣಿಗೆಗೆ ಎಷ್ಟೋ ಜನರನ್ನು ಅವರ ಲೈಫನ್ನ ಹಾಳು ಮಾಡುವಂಥ ಶಕ್ತಿನೂ ಇರುತ್ತೆ, ಎಷ್ಟೋ ಜನರ ಜೀವನನ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸೋ ಶಕ್ತಿನೂ ಇರುತ್ತೆ. ಸೊ ನಿಮ್ಮ ಲೈಫ್ ಒಂಚೂರು ಹಿಂದೆ ತಿರುಗಿ ನೋಡೋದಾದರೆ ಈ ವಿಷಯವಾಗಿ ಎಸ್ಪೆಷಲಿ ಮುಖ್ಯಮಂತ್ರಿ ಚಂದ್ರವರ ಪಾತ್ರ, ಮುಖ್ಯಮಂತ್ರಿ ಚಂದ್ರವರ ಪಾತ್ರ ಈ ಸಿನಿಮಾದಲ್ಲಿ ಎಷ್ಟು ಪ್ರಮುಖವಾಗಿದೆ, ಪ್ರಾಮುಖ್ಯತೆ ಹೊಂದಿದೆ ಅಂತಂದರೆ, ನಿಮ್ಮ ಲೈಫಲ್ಲಿ ನೀವು ಕೂಡ ಒಂದು ಸ್ಟೇಜಲ್ಲಿ ಇದ್ರಿ. ಸೊ ಈಗಲೂ ಕೂಡ ನಿಮಗೆ ಏನನ್ನ ಬರೀಬೇಕು ಅಂತಂದರೆ ಎಷ್ಟು ಖುಷಿಯಾಗುತ್ತೆ ಅಂತ ನನಗೆ ಗೊತ್ತು, ನಾನು ನೋಡಿದ್ದೀನಿ. ಡಾಕ್ಟ್ರೆ, ಈಗ ಒಬ್ಬರ ಜೀವನನ ಒಂದು ಒಳ್ಳೆಯದಾಗಿ ರೂಪಿಸ್ಬೋದು ಅಂತ ಶಕ್ತಿನೂ ಇರುತ್ತೆ ನಿಮ್ಮ ಒಂದು ಬರವಣಿಗೆಗೆ. ಒಬ್ಬರ ಜೀವನನ ಹಾಗೆ ಹಾಳು ಕೂಡ ಮಾಡ್ಬೋದು, ಇಂಥ ಉದಾಹರಣೆಗಳು ಕೂಡ ನಮಗೆ ನೋಡೋಕ್ಕೆ ಸಿಗುತ್ತೆ. ನಿಮ್ಮಿಂದ ಅಂತಲ್ಲ, ಲೈಕ್ ಜನರಲಿ ನಾನು ಹೇಳ್ತಾ ಇರೋದು. ಸೊ ನಿಮ್ಮ ಪ್ರಕಾರ ಹೇಳೋದಾದರೆ ಡಾಕ್ಟ್ರೆ, ಯಾವುದು ಬೆಟರ್ ಅನ್ಸುತ್ತೆ?
ಬೆಟ್ರ್ ಅಂದರೆ ಒಂದು ಲೈಫ್ ಒಳ್ಳೇದಾಗೋದು, ಅದರಲ್ಲೇನು ಅನುಮಾನ ಯಾಕೆ?
ಅಲ್ಲ, ಒಂದು ಲೈಫ್ ಒಳ್ಳೇದಾಗುತ್ತೆ, ಜೊತೆಗೆ ಅದ್ರ ಹಿಂದೆ ಇನ್ನೊಬ್ರು ಯಾರೋ ವಿಲ್ಲನ್ನು ಇದ್ದೇ ಇರ್ತಾರೆ.
ಹಾಂ, ಅಲ್ಲ ಅಲ್ಲ, ಒಂದು ಒಂದು ಆರಾಮಾಗಿ ಒಬ್ಬರಿಗೆ ಸೂಚನೆ ಕೊಟ್ಟು ಇದಲ್ಲ ನೀನು ಹೋಗೋ ದಾರಿ, ಬೇರೆ ದಾರಿ ಇದೆ ಅಂತೇಳಿ ಹೇಳಲಿಕ್ಕೆ ಹಾಯ್ ಬೆಂಗಳೂರಿದೆ.
<laughs> ಓಕೆ, ನಿಮ್ಮ ಬರಿತಾ ಇದ್ದಿದ್ದು
ಅಲ್ಲ, ನಾನು ಬರಿತಾ ಇದ್ದಿದ್ದು ಹಾಡು ಇದಲ್ಲ ಅಂತ ನೆಗೆಟಿವ್ ಪಾಯಿಂಟ್ಸ್ ಏನಿದೆಯೋ ಅದನ್ನು ಹೇಳ್ಬಿಟ್ಟು ಇದಲ್ಲ ಅಂತ ಕೊನೆಗೆ ನಿನ್ನ ಲೈಫ್ ಬೇರೆ ಚೇಂಜ್ ಮಾಡ್ಕೊ ಅಂತೇಳಿ. ಆಮೇಲೆ ಈ ತುಂಬ ಕಷ್ಟದಲ್ಲಿರುವಂಥದ್ದು, ನಾನು ಇಲ್ಲಿ ಬಂದ ಮೇಲೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಲಿಕ್ಕೆ ಹೋದದೆ. ಯಾವ ಹೀರೋಗಳಿಂದ ಯಾರ ಹೀರೋಯಿನ್ಗಳ ಮುಂದೆ ಹೋಗಿ ನಾನು ಇಂಟರ್ವ್ಯೂ ಮಾಡಿದ್ದು ತುಂಬ ಕಮ್ಮಿ ಅಂದರೆ ತುಂಬ ಕಮ್ಮಿ. ಅಸಹಾಯಕ ಕಲಾವಿದರ ಬಗ್ಗೆನೇ ನಾನು ಪೆನ್ನು ಈಗ ಈಗ ಏನು ನನ್ನ ಸಮಸ್ಯೆ ಏನಂದರೆ, ಈವರೆಗೆ ಪೆನ್ ಹಿಡಿದು ಬರೆದವನು ಈಗ ಕ್ಯಾಮರಾ ಮುಂದೆ ಮೈಕ್ ಮುಂದೆ ಮಾತಾಡಬೇಕು ಅಂತ ಹೇಳುವಾಗ ಅಡ್ಜಸ್ಟ್ ಆಗ್ತಾ ಇದ್ದೀನಿ, ಅಡ್ಜಸ್ಟ್ ಆಗಲೇಬೇಕು, ಬೇರೆ ದಾರಿ ಇರಲ್ಲ.
ನಿಜ,
ಸೊ ಪೆನ್ನಿನ ಬಗ್ಗೆ ಮಾತಾಡೋದಿದ್ದರೆ ಅಶ್ವತ್ಥನ್ನೇ ಒಂದು ಉದಾಹರಣೆಗಾಗಿ ತಗೋಬೋದು. ನಾನು ಹೇಳಿದ್ದೆ, ಅವರು ರಿಟೈರ್ಡ್ ಆಗಿ ಹೋಗಿ ಮೇಲೆ ಆರಾಮಾಗಿರ್ತಾನೆ ಅಂತ ತಿಳ್ಕೊಂಡ್ರು, ಬಟ್ ಅದು ಲೈಫ್ ಅಲ್ಲ ಅಂತ ಅವರಿಗೆ ಆಮೇಲೆ ಗೊತ್ತಾಯಿತು.
ಹೌದು, ನಿಜ,
5 ವರ್ಷ ಆ್ಯಕ್ಟ್ ಮಾಡದೆ ಕೂತ್ಕೊಂಡು ಸಂಪಾದನೆ ಇಲ್ಲ, ಕೂಡಿಟ್ಟ ದುಡ್ಡಿತ್ತು, ಬ್ಯಾಂಕಲ್ಲಿ ಒಂದಷ್ಟು. ಅದು ಬಡ್ಡಿ ದರ ಏನಿತ್ತು ಅದರಲ್ಲಿ ಜೀವನ ಮಾಡ್ತಾಯಿದ್ರು. ಅದು ಬಡ್ಡಿ ದರ ಇಳಿತಾ ಬಂತು ಬ್ಯಾಂಕಲ್ಲಿ. ಬಂದ ಕೂಡಲೇ ಇವರು ಸೊಸೆನ ಕರೆದು ಹೇಳ್ತಾರೆ, ದಿನಕ್ಕೆ ಎರಡೇ ಊಟ ಅಡ್ಜಸ್ಟ್ ಮಾಡೋಣ ಅಂಥೇಳಿ. ಅಂದರೆ 3 ಊಟ ದುಡ್ಡಿಲ್ಲ, ಎರಡೇ ಊಟದ ವ್ಯವಸ್ಥೆ ಮಾಡು ಅಂತೇಳಿ. ಹೇಗೆ ಆಗ್ಬೋದು? ನನ್ನ ಎದುರು ಹೇಳ್ಕೊಂಡಾಗ ಹೇಗೆ ಆಗ್ಬೋದು? ನಾನು ಗಾಬರಿ ಬಿದ್ದುಬಿಟ್ಟು ಊಟಕ್ಕೆ ಪರದಾಡುವಂಥ ಪರಿಸ್ಥಿತಿ. ಅಶ್ವಥ್, KS Ashwath, ನಾವು ಚಿಕ್ಕಂದಲ್ಲಿ ತೆರೆ ಮೇಲೆ ಅಷ್ಟು ದೊಡ್ಡ ತೆರೆ ಮೇಲೆ ನೋಡಿದ ವ್ಯಕ್ತಿ ಈಗ ನನ್ನ ಮುಂದೆ ಕೂತ್ಕೊಂಡು ಊಟಕ್ಕೂ ಗತಿ ಇಲ್ಲ ಅಂತೇಳಿ ಹೇಳುವಂಥ ಆ ಪದ ಹೇಳಲಿಲ್ಲ ನಿಜ, ಬಟ್ ಈಗ ಹೇಳೋದಿದೆಯಲ್ಲ ಅದರ ಇನ್ನೊಂದು ಪರ್ಯಾಯ ಪದ ಯೂಸ್ ಮಾಡಿಕೊಂಡು ನಾನು ಗಾಬರಿ ಬಿದ್ದುಬಿಟ್ಟೆ. ಬಂದ ಕೂಡಲೇ ನೀವು ಹೇಳಿದ ಪೆನ್ ಇದೆಯಲ್ಲ, ಪೆನ್ ಅದು ಯಾವುದೇ ಸೋಲ್ಡ್ಗಿಂತ ಅದು ಬಲಶಾಲಿ ಅಂತ ನನಗೆ ಗೊತ್ತದ್ದು.
ನಿಜ
ಇಲ್ಲಿ ಇಂಥದ್ದು ಬರಿತ ಅದೇ ಏನು ಅಲ್ಲಿ ಅನುಭವಿಸಿದ ನೋಡಿದ್ನೋ ಅದನ್ನು ಆ್ಯಸ್ it is ವಿಜಯ ಕರ್ನಾಟಕದಲ್ಲಿ ಬರೆದೆ. ಬರೆದಿದ್ದು ಅದು ಇಲ್ಲಿಗೆ ಮುಟ್ತು, ಸರ್ಕಾರಕ್ಕೂ ಮುಟ್ತು. ಸರ್ಕಾರದಲ್ಲಿ ರಾಣೆ ಸತೀಶ್ ಅವರು ಸಂಸ್ಕೃತಿ ಇಲಾಖೆ ಮಂತ್ರಿ ಸಚಿವೆ ಆಗಿದ್ದರು. ಅವರು ಒಂದು ಲೆಟ್ರ್ ಇದ್ದಕ್ಕಿದ್ದಾಗ ಸಚಿವೆಯಿಂದ ನನಗೊಂದು ಲೆಟ್ರ್ ಬಂತು, ನೀವು ಈ ಬರೆದಿದ್ದೀರಿ, ಇದನ್ನೇ ಅಪ್ಲಿಕೇಶನ್ ಅಂತ ಪರಿಗಣಿಸಿಕೊಂಡು ಆ ಕಲಾವಿದರಿಗೆ, ಆ ಹಿರಿಯ ಕಲಾವಿದರಿಗೆ ನಾವು ಸರ್ಕಾರದಿಂದ ಏನೇನು ಸಲ್ಲಬೇಕೋ ಅದೆಲ್ಲ ಕೊಡಲು ಆದೇಶಿಸಲಾಗಿದೆ ಅಂತೇಳಿ ಲೆಟ್ರ್. ನನಗೆ ಏನಾಯ್ತಂದರೆ ರೋಮಾಂಚ ಇವತ್ತಿಗಷ್ಟೇ ಅದು. ನಾನು ಅದು ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ಶೋ ದೊಡ್ಡ ಕೆಲಸ, ನಾನಂತಲ್ಲ ಯಾರೇ ಮಾಡಿದರೂ ಅದು ದೊಡ್ಡ ಬರವಣಿಗೆ ಸಲ್ಲಬೇಕಾದ ಗೌರವ ಅದು.
ನಿಜ.
ಸೊ ಅಲ್ಲಿ ತಕ್ಷಣ DC ಅಲ್ಲಿದ್ದವರು ಹಿರಿಯ ಕಲಾವಿದರೆಲ್ಲ ಹೋಗಿ ಮನೆಗೆ ಹೋಗಿ ಅವರ ಪರಿಸ್ಥಿತಿಯನ್ನು ಪೂರ್ತಿ ಕೂಲಂಕುಷವಾಗಿ ಕೊಟ್ಟು ಅವರಿಗೆ ಕೆಲವು ಆಯ್ಕೆ ಕೊಟ್ಟರು. ಒಂದು, ನೀವು ಏನು ಹೇಗೆ ನಿಮ್ಮ ಮೆಡಿಕಲ್ ಇಡಬೇಕೋ ಅಥವಾ ಮಾಸಾಶನ ಬೇಕೋ ಎಲ್ಲ ಆಯ್ಕೆ ಮಾಡಿ. ಕೊನೆಗೆ ಅದು ಬೇಕು ಇದು ಬೇಕು ಇದು ಬೇಕು ಎಲ್ಲ ಅಂತ ಹೇಳಿದ ಮೇಲೆ ಎಲ್ಲವನ್ನು ಸ್ಯಾಂಕ್ಷನ್ ಮಾಡಿದ್ರು. ಸೊ ಅದು ಕ್ಲಿಕ್ ಆಗೋಯ್ತು.
ಅಂದರೆ ಇವಾಗ ನಿಮ್ಮ ಲೈಫಲ್ಲಿ ಡಾಕ್ಟ್ರೆ ಒಂದು ಎಷ್ಟೋ ಒಳ್ಳೆ ಕೆಲಸಗಳು ಇದ್ದೇ ಇರುತ್ತೆ, ಬಟ್ ಈ ಒಳ್ಳೆ ಕೆಲಸ ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಹೋಗುವಾಗ ಎಲ್ಲೋ ಒಂದು ಕಡೆ ಅನರ್ಥ ಆಗಿ ಏನೋ ಒಂದು ಬೇರೆ ಒಂದು ತಿರುವು ಪಡ್ಕೊಂಡಿರೋದೇನೋ ಇದೆಯಾ ಘಟನೆಗಳ ಆ ಥರ?
ಇಲ್ಲ, ಹಾಗೇನಿಲ್ಲ. ಹೇಳಬೇಕು ಅಂತ ಹೇಳಿದರೆ ಆ ಲೇಖನ ಬಂದ ಮೇಲೆ ಅಶ್ವಥ್ ಅವರ ಮನೆಗೆ ಅಭಿಮಾನಿಗಳು ಹೋಗೋದು ಜಾಸ್ತಿ ಆಯಿತು, ಫೋನ್ ಕಾಲ್ಗಳು ಜಾಸ್ತಿ ಆಯಿತು. ಸೊ ಅದನ್ನೇ ಒಂದು ಇನ್ಸ್ಟ್ರೂಮೆಂಟ್ ಮಾಡಿಕೊಂಡು ಅವರ ಮಗ ಶಂಕರ್ ಅಶ್ವಥ್ ಎಲ್ಲೋ ಒಂದು ಕಂದ ಸಂದರ್ಶನದಲ್ಲಿ ನಾನು ನೋಡಿದೆ, ಈ ಅವರು ಹಿರಿಯ ಪತ್ರಕರ್ತರು ಬಂದು ಹೋದ ಮೇಲೆ ನಮ್ಮ ಮನೆಯಲ್ಲಿ ಗಲಾಟೆ ಶುರು ಆಗಿಬಿಡ್ತು, ಅಭಿಮಾನಿಗಳೆಲ್ಲ ಮೊದಲಿಗೆ ಶುರು ಮಾಡೋದು, ಹಾಗೆ ಹೀಗೆ ಹೇಳಿ ಬಾಯಿಗೆ ಬಂದಾಗ ಮಾತಾಡಿದ್ದೆ.
ಶಂಕರ್ ಅಶ್ವಥ್ ಅವರು.
ಅದು ನನಗೆ ತುಂಬ ಬೇಜಾರಿದೆ ಅದ್ರ ಬಗ್ಗೆ. ಅದರ ಪ್ಲಸ್ ಪಾಯಿಂಟನ್ನು ಹೇಳಲಿಕ್ಕೆ ಹೋಗಿಲ್ಲ, ಅದರ ಬಂದೇ ಬರ್ತಾರೆ ಅಭಿಮಾನಿಗಳು, ದುಡ್ಡು ಕೊಟ್ಟೇ ಕೊಡ್ತಾರೆ. ಅವರು ನನ್ನನ್ನು ಮಗ ಅಂತ ಕರೀತಾ ಇದ್ರು ಅಶ್ವಥ್ ಅವರು. ಅವನನ್ನು ಶಂಕರ್ ಅಂತೇಳಿ, ಶಂಕರ್ ಅಂತೇಳಿ ಕರೆಯೋದು. ನಾನು ಮಗ ಅಂತೇಳಿ ಅವರು ಫೋನ್ ಮಾಡಿ ಕೇಳ್ತಾರೆ ಅಶ್ವಥ್ ಅವರು, ತುಂಬ ಜನ ದುಡ್ಡು ಕೊಡಲಿಕ್ಕೆ ಬರ್ತಾರೆ, ಏನು ಮಾಡಲಿ ಮಗ ಅಂತೇಳಿ. ಖಂಡಿತ ತಗೊಳ್ಳಿ, ಯಾಕೆಂದರೆ ನೀವು ನಿಮ್ಮ ಒಂದು ಇದಕ್ಕೆ ಮಾತ್ರ ಸಂಬಂಧಪಟ್ಟವರು, ಒಂದು ಕುಟುಂಬಕ್ಕೆ ಮಾತ್ರ, ಇಡೀ ಕರ್ನಾಟಕ ನಿಮ್ಮ ಕುಟುಂಬ. ಅದರಲ್ಲಿ ಯಾರೋ ಒಬ್ಬರು ನಿಮ್ಮ ಮಗನ ಅಳಿಯನೋ ಅಥವಾ ಯಾರೋ ಒಬ್ಬರು ಬಂದು ದುಡ್ಡು ಕೊಡ್ತಾರೆ ಅಂತ ಹೇಳುವಾಗ ಸ್ವೀಕರಿಸಿ, ನೀವು ಕೇಳೋದಲ್ಲ, ಸ್ವೀಕರಿಸಿ ಅಂತೇಳಿ.
ನಿಜ.
ಹಾಗೆ ಕೂಡಿಟ್ಟ ದುಡ್ಡು ಇದೆಯಲ್ಲ 22 ಲಕ್ಷ ಅವರು ತೀರ್ಕೊಂಡಾಗ ಬ್ಯಾಂಕಿನಲ್ಲಿದ್ದರು. ಇದು ಒಂದು ಶಕ್ತಿ ಅಲ್ವಾ, ಒಂದು ಪೆನ್ನಿನ ಶಕ್ತಿ ಅಲ್ವಾ, ಅಷ್ಟೇ.
ಖಂಡಿತವಾಗ್ಲೂ ಸರ್.
ಅದು ಒಳ್ಳೇದಕ್ಕೆ. ಹಾಗೆ ಅದು ಬೇರೆ.
<laughs> ಸೊ ಅಂದರೆ ಇಂಡೈರೆಕ್ಟಾಗಿ ಹೇಳ್ಬೇಕು
ನಾನು ಯಾಕೆ ಹೇಳ್ತಿದ್ದೆ, ಇದು ಸೀರಿಯಸ್ ಆಗಿ ಹೋಗ್ತಾ ಇರೋ ಅದೊಂದು ಕಾಮಿಡಿ ಇರಲಿ ಅಂತ.
ಇಲ್ಲ ಸರ್, ಅದು ಹೆಂಗೆ ಇರುತ್ತೆ ಅಂದರೆ ಈ ಪೊಲೀಸವ್ರ ಕೈಗೆ ಗನ್ ಹೆಂಗೋ ನಿಮ್ಮ ಕೈಲಿ ಪೆನ್ ಹಂಗೆ.
ಹಾಂ, ಅದೇ ಸ್ವರ್ಡ್, ಅದಕ್ಕಿಂತ ಬಲಶಾಲಿ, ಅದಕ್ಕಿಂತ ಬಲಶಾಲಿ ಪೆನ್ನು. ಇಲ್ಲದ್ರೆ ಯಾವ ಸಚಿವೆ, ಯಾವ ಗೌರ್ಮೆಂಟ್ ಅವ್ರಿಗೆ ಯಾಕೆ ಸಹಾಯ ಮಾಡಬೇಕು? ಅದನ್ನು ಓದಿದ ಮೇಲೆ ಇದನ್ನೇ ಅಪ್ಲಿಕೇಶನ್ ಅಂತ ಅವ್ರು ಯಾಕೆ ಪರಿಗಣಿಸಬೇಕು?
ನಿಜ ಸರ್, ಖಂಡಿತ.
ಅಷ್ಟೇ ಅವಶ್ಯಕತೆ.
ನಾವು ಈ ಸಿನಿಮಾದ ಕಥೆಯಲ್ಲೂ ಕೂಡ ಅದೇ ರೀತಿಯಲ್ಲಾಗತ್ತೆ. ಒಂದು ಮುಖ್ಯಮಂತ್ರಿ ಚಂದ್ರವರೊಂದು ಬರೀತಾರೆ ಪೇಪರಲ್ಲಿ, ಲಾಕಪ್ ಡೆತ್ತಿಂದ ಈ ರೀತಿಯಾಗಿ ಸಾವಾಗತ್ತೆ ಅಂತ. ಸೊ ಅಲ್ಲಿಂದ ಇಡೀ ಸಿನಿಮಾನೇ ಚೇಂಜು. ಕೊನೆಗೆ ಆ ಒಂದು ಮಾದಕ ವಸ್ತುವಿನ ಬಗ್ಗೆ ಶುರುವಾಗತ್ತೆ ಒಂದು ರೀಲು.
ಎಸ್ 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 ಎಸ್. ಅಲ್ಲ, ಮುಖ್ಯಮಂತ್ರಿ ಬಗ್ಗೆ ಒಂದೆರಡು ಮಾತು.
ಹಾಂ ಸರ್, ಹಾಂ ಸರ್, ಮಾತಾಡಿ.
ಮುಖ್ಯಮಂತ್ರಿ ಚಂದ್ರು ಅವರು, ಮುಖ್ಯಮಂತ್ರಿ ಚಂದ್ರ ಅಂತಂದರೆ ದೊಡ್ಡ ಗಲಾಟೆ ಎಲ್ಲ ಆಯಿತು. ಇಲ್ಲಿ ಆಕ್ಸೆಪ್ಟ್ ಮಾಡಿಕೊಂಡ್ರು ವಿಧಾನಸಭೆಯಲ್ಲಿ, ಮುಖ್ಯಮಂತ್ರಿ ಮಾಡ್ಬೋದು ಅಂತೇಳಿ. ಅಂದರೆ ಅಲ್ಲಿ ಹಾಲಿ ಇರುವ ಮುಖ್ಯಮಂತ್ರಿಗೆ ಸಮಸ್ಯೆ ಆಗ್ತಾಯಿತ್ತು, ಏನು ಇವನೊಬ್ಬ ಇನ್ನೊಬ್ಬ ಮುಖ್ಯಮಂತ್ರಿ ಅಂತೇಳಿ. ಆಮೇಲೆ ಮುಖ್ಯಮಂತ್ರಿ ಚಂದ್ರು ಅಂತೆಲ್ಲ ಅದು ರೆಕಾರ್ಡ್ನಲ್ಲೇ ಬಂದ್ಬಿಡ್ತದು. ಮುಖ್ಯಮಂತ್ರಿ ಚಂದ್ರು ನೀನು ಯಾವತ್ತೇ ಇದ್ದರೂ ಕೂಡ. ಅದಕ್ಕೆ ಚಂದ್ರು ಯಾವಾಗಲೂ ಹೇಳ್ತಾ ಇರೋದು, ನಾನು ಪರ್ಮನೆಂಟ್ ಮುಖ್ಯಮಂತ್ರಿ, ಅವರೆಲ್ಲ ಬಂದು ಹೋಗ್ತಾರೆ ಅಂತೇಳಿ. ಅವರು ಒಂದು ಕಣ್ಣು ಕುರುಡು ಗೊತ್ತಾ?
ಹೌದಾ? ಮುಖ್ಯಮಂತ್ರಿ ಚಂದ್ರ ಅವ್ರದಾ?
ಇವತ್ತು ಒಂದು ಕಣ್ಣು ಕುರುಡು.
ಓ, ಹೊಸ ವಿಷಯ ಸರ್
ಅದು ಅಲ್ಲ, ಅದು ಅವ್ರಿಗೆ ಯಾವ್ಯಾವ ಪಾತ್ರ ಮಾಡ್ತಾರೆ ಅಂತ ಅವರಿಗೆ ಲೆಕ್ಕಕ್ಕಿಲ್ಲ. ಹಾಸ್ಯ ಪಾತ್ರ ಮಾಡ್ತಾರೆ, ವಿಲನ್ ಪಾತ್ರ, ಅಪ್ಪಂದ ಅಜ್ಜಂದ ಎಲ್ಲ ಮಾಡ್ತಾರೆ. ಅದ್ಯಾವುದು ವಿಲ್ಲನ್ ರೋಲ್ ಮಾಡೋದು ಒಂದು ಇದು ಇಟ್ಟು ಹೊಡಿಲಿಕ್ಕೆ ಹೋಗ್ತಾರೆ. ಹೊಡಿಲಿಕ್ಕೆ ಹೋಗ ಅದರ ಕಿಡಿ ಇದೆ, ಕಣ್ಣಿಗೆ ರಟ್ಟಿದೆ,
ಇದು.
ಕಣ್ಣಿಗೆ ರಟ್ಟಿ.
ಸಿನಿಮಾ ಟೈಮಲ್ಲಿ, ಚಿತ್ರರಂಗ ಶೂಟಿಂಗ್ ಟೈಮಲ್ಲಿ.
ಹೌದು ಸರ್, ಶೂಟಿಂಗ್ ಟೈಮ್ನಲ್ಲಿ. ಹೌದೌದು, ಕಣ್ಣಿಗೆ ರಟ್ಟಿ ಇದು, ಅದು ಕುರುಡಾಯಿತು. ಈಗ ಒಂದೇ ಕಣ್ಣಿಲ್ಲ ಅವರು ಇರೋದೀಗ.
ಓ
ಬಟ್ ನಾವು ಗೊತ್ತಾಗದಾಗೆ ಇರ್ತಾರೆ ಅವರು, ನಮ್ಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಗುತ್ತೆ. ಒಂದೇ ಕಣ್ಣಲ್ಲಿ ನಾನು ನೋಡ್ತಾ ಇದ್ದೀನಿ.
ಅಯ್ಯೋ ಸರ್, ಇದ್ರ ಬಗ್ಗೆ ನಾನು ಮಾತಾಡಬೇಕು ಇನ್ನೊಂದು ವಿಷಯ. ಅದಾದ್ಮೇಲಿಂದ ಮತ್ತೊಂದು ವಿಷಯ ಡಾಕ್ಟ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ನೀವು ಹೇಳಿದ್ರಿ ಭಕ್ತ ಅಂಬರೀಷ ಅಂತ.
ಹಾಂ,
ಇದು ಯಾವ ಕಾರಣಕ್ಕೋಸ್ಕರ ಅದು ಬರಲಿಲ್ಲ, ಮಾಡಲಿಲ್ಲ, ಬೇಕಂತ ಮಾಡಲಿಲ್ವಾ, ಅಥವಾ ಮಾಡೋಕ್ಕೆ ಟೈಮ್ ಸಿಗಲಿಲ್ವಾ, ಅಥವಾ ಒಂಥರ ಈ ಶಬ್ದವೇದಿ ಸಿನಿಮಾಗೆ ಸಿಕ್ಕಂಥ ಅಭಿಮಾನಿಗಳ ರೆಸ್ಪಾನ್ಸ್ ಏನಿತ್ತು ಅದನ್ನು ನೋಡಿ ಮಾಡೋದು ಬೇಡ ಅಂತ ಸುಮ್ಮನಾದ್ರ? ಡಾಕ್ಟ್ರೆ, ಮುಖ್ಯಮಂತ್ರಿ ಚಂದ್ರ ಅವ್ರ ಬಗ್ಗೆ ಹೇಳ್ತಿದ್ರಿ.
ಎಸ್,
ನಿಜ, ನಾನು ಇವತ್ತೇ ಫಸ್ಟ್ ಟೈಮ್ ನಾನು ಕೇಳಿದ್ದು ಅವ್ರಿಗೆ ಒಂದು ಕಣ್ಣು ಪ್ರಾಬ್ಲಮ್ ಆಗಿತ್ತು ಅಂತ, ಪ್ರಾಬ್ಲಮ್ ಆಗಿದೆ ಅಂತ. ಎಷ್ಟು ಕಷ್ಟ ಆಗುತ್ತಲ್ವ ಡಾಕ್ಟ್ರೆ?
ಹೌದು. ಅದು ನನಗೆ ಗೊತ್ತದ್ದು ಅವರ ಮನೆಗೆ ಯಾವುದೋ ಒಂದು ಸಂದರ್ಶನಕ್ಕೆ ಹೋದಾಗಲೇ, ಮನೆ JP ನಗರದಲ್ಲಿದೆ. ಎಂಥ ಮನೆ ಕಟ್ಕೊಂಡಿದ್ದಾರೆ ಗೊತ್ತಾ?
ಮುಖ್ಯಮಂತ್ರಿಗಳ ಮನೆ ಅಲ್ವಾ?
ಏಯ್ ಹೌದು, ಇದು ತೊಟ್ಟಿ ಮನೆ ಅಂತ ಹೇಳ್ತಾರಲ್ಲ ಊರಲ್ಲಿ, ಮಧ್ಯದಲ್ಲಿ ತೊಟ್ಟಿ, ನೀರು ಬೀಳೋದು, ಮಳೆ ಬಂದಾಗ ನೀರು ಬೀಳೋದು, ಆ ಥರದಲ್ಲಿ ಲೇಟೆಸ್ಟ್ ಆಗಿ ಹಂಚಿನ ಮನೆಯನ್ನೇ ಕಟ್ಟಿದ್ದಾರೆ.
ಹ್ಞೂ, ಆ ಮಧ್ಯ ಒಂದು ಕರೆಕ್ಟು, ನಿಜ.
ಅದ್ಭುತವಾಗಿದೆ. ಅಲ್ಲಿ ಉಯ್ಯಾಲೆ, ಅವರ ಕಲ್ಪನೆ ಏನಿದೆಯೋ ಅದನ್ನು ಅಲ್ಲಿ ತಂದಿದ್ದಾರೆ. ಬಟ್ ಅವರು ಹೇಳ್ತಾ ಇರೋದು ಇದು ನಂದಲ್ಲ, ನನ್ನ ಮಿಸ್ಸಸ್ ಎಲ್ಲ ಸೇರಿ ಮಾಡಿರೋದು ಇದು, ಅವರ ಕಲ್ಪನೆ ಏನಿತ್ತು ಅದೆಲ್ಲ ಮಾಡ್ಕೊಂಡಿದೆ ಅಂತ. ನನಗೆ ತುಂಬ ಖುಷಿ ಕೊಟ್ಟಿದ್ದು ಒಂದು ಲೈಬ್ರರಿ. ಯಾವ ನಟನ ಮನೆಯಲ್ಲಿ ಲೈಬ್ರರಿ ನೀವು ನೋಡಿ ಹುಡುಕಿ, ಫಲಕ ಕೂಡ ಇರಲ್ಲ, ಲೈಬ್ರರಿ ಮಾಡಿದ್ದಾರೆ. ಎಲ್ಲ ಪುಸ್ತಕ ಎಲ್ಲ ನೀಟಾಗಿ ಜೋಡಿಸಿಟ್ಟಿದ್ದಾರೆ.
ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾಗಿದ್ದವರು ಅಲ್ವಾ?
ಇದು ಅಲ್ಲ, ಇದ್ರದ್ದು ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರ ಅಲ್ಲ,
ಸಾಹಿತ್ಯ ಪರಿಷತ್ತಲ್ಲಿ ಇಲ್ವಾ ಡಾಕ್ಟ್ರೆ?
ಸಾಹಿತ್ಯ ಪರಿಷತ್ತಲ್ಲಿ ಮುಖ್ಯಮಂತ್ರಿ ಚಂದ್ರ ಇಲ್ಲ, ಇಲ್ಲ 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 ಇಲ್ಲ.
ಅಧ್ಯಕ್ಷ ಆಗಿದ್ದರು, ನಾನು ಯಾವತ್ತೋ ಕೇಳ್ದಂಗಿತ್ತು.
ಗಡಿ ಪ್ರದೇಶದ ಏನೋ ಒಂದು ಅಧ್ಯಕ್ಷರಾಗಿದ್ದರು.
ಓಕೆ, ಹಾಂ,
ಇದು ಚಂದ್ರುಗೆ ಸಂಬಂಧಪಟ್ಟಿದ್ದು. ಇನ್ನು ಅದೇ ಒಂದು ಪಾತ್ರ ಮಾಡಿದಾರಲ್ಲ ನಮ್ಮ MS Umesh, ಯಾವ ಕಾಲದ ಮಹಾನಟ, ಯಾವ ಕಾಲದ ಮಹಾನಟ, ಇವತ್ತಿಗೂ ಮಿಂಚು ಸಿಡ್ಲಾಗೇ ಇದ್ದಾರೆ ಅವರು.
Umesh ಅವರು. ಓ,
ಬಾಲನಟನಾಗಿ ಬಂದವರು ಉಮೇಶ್ ಈಗಲೂ ಹಾಗೇ ಇದ್ದಾರೆ. ನಾನು ನಿಮ್ಮ ಮನೆಯಲ್ಲಿ ಅಂತ ಕೇಳಿ ಅವ್ರ ಹತ್ರ, ಡಾಲರ್ಸ್ ಕಾಲೋನಿ ಅಂತ ಹೇಳ್ತಾರೆ. ಏನು ಬಡತನದಲ್ಲಿದ್ದಾರೆ, ಒಂದು ಡಾಲರ್ಸ್ ಕಾಲೋನಿಯಲ್ಲಿ ಮನೆ ಅಂತೇಳಿ ಬೇರೆ ಹೇಳ್ತಾರೆ, ಹೆಂಗೆ ಅಂತೇಳಿ. ಅದು ರಾಮಯ್ಯ ಹಾಸ್ಪಿಟ್ಲ್ ಇದೆಯಲ್ಲ, ಅದರ ಡಾಲರ್ಸ್ ಕಾಲೋನಿ ಅಲ್ಲ, ಇಲ್ಲಿ JP ನಗರದಲ್ಲಿ ಒಂದು ಡಾಲರ್ಸ್ ಕಾಲೋನಿ ಇದೆ.
ಇಲ್ಲೊಂದಿದೆಯಾ?
ಇಲ್ಲ, ಮಧ್ಯಮ ವರ್ಗದ ವ್ಯಕ್ತಿಗಳು ಇರುವಂಥದ್ದು. ಅಲ್ಲಿ ಒಂದು 30-40 ಸೈಟಲ್ಲಿ ಒಂದು ಮನೆ ಕಟ್ಟಿದ್ದಾರೆ. ಆ ಮನೆಯಲ್ಲಿ ಅದು ಮಾತ್ರ ಅವರ ಸಂಪಾದನೆಯಲ್ಲಿ ಒಂದು ಮನೆ ಇರೋದು. MS Umesh ಅವರು ಬಣ್ಣದ ಮನೆ ಅಂತ ಹೆಸರಿಟ್ಟಿದ್ದಾರೆ. 4-5 ಪುಸ್ತಕ ಬರೆದಿದ್ದಾರೆ ಗೊತ್ತವರು.
ಬಣ್ಣದ ಮನೆ. ಉಮೇಶ್ ಅವರು
ಪುಸ್ತಕ ಬರೆದು ಪ್ರಿಂಟ್ ಮಾಡಿದರೆ ತುಂಬ ಒಳ್ಳೆಯ ಸೇಲಾಗಿದೆ ಉಮೇಶ್ ಅವರು. ಅವರ ಹಿನ್ನೆಲೆಯಲ್ಲಿ ಇನ್ನೊಂದು ಟ್ರ್ಯಾಜಿಡಿ ಕಥೆ ಇದೆ. ಅದು ಆಗಾಗ ಇಂಥ ಶೂಟಿಂಗ್ ಎಲ್ಲ ಕೂತ್ಕೊಂಡಾಗ ಅವರು ಮಾತಾಡೋದಿಲ್ಲ, ಅವ್ರ ಮಗ ಹೇಗೆ ತೀರ್ಕೊಂಡ ಅಂತೇಳಿ.
ಏನ
ಅಂದರೆ ಕೈಗೆ ಬರಬೇಕಾದ ಮಗ. ಸುಬ್ರಹ್ಮಣ್ಯ ನಗರದಲ್ಲಿ ರೈಲ್ವೆ ಟ್ರ್ಯಾಕ್ ಹೋಗುತ್ತೆ, ಅಲ್ಲಿ ಮೈದಾನ ಇದೆ ಟ್ರ್ಯಾಕ್ ಪಕ್ಕ, ಕ್ರಿಕೆಟ್ ಆಡ್ತಾಯಿದ್ರು. ಹೊಡೆದಿದ್ರಲ್ಲಿ ಅದು ಸಿಕ್ಸರಿಗೆ ಹೋಯಿತು. ಸಿಕ್ಸರ್ ಅಂದರೆ ಪಟ್ಟಿ ಮೇಲೆ, ರೈಲ್ವೆ ಟ್ರ್ಯಾಕ್ ಮೇಲೆ ಬಿತ್ತು.
ಆ ರೈಲ್ವೆ ಟ್ರ್ಯಾಕ್ ಮೇಲೆ,
ಹೋಗಿ ತಗೊಳ್ಳೋದು, ಟ್ರೈನ್ ಬರೋದು, ಅಡಿಗೆ ಮಟಾಶ್.
ತುಂಬ ಚಿಕ್ಕ ವಯಸ್ಸಲ್ಲೇ.
ತುಂಬ ಚೆನ್ನಾಗಿ ಯುವಕ ಅವರು ಆ ಸೈಟನ್ನು ನೋಡ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಮನೆ ಕಟ್ತೇನೆ ಅಂತ ಮಗನನ್ನೆಲ್ಲ ಕರ್ಕೊಂಡೋಗಿ, ಇಲ್ಲ ನಾನು ಇಲ್ಲಿಗೆ ಬರುವುದೇ ಇಲ್ಲ ಯಾವ ಕಾರಣಕ್ಕೆ. ಆಗ ಹೇಳಿದ್ದ, ನಾನು ಆ ಸುಬ್ರಹ್ಮಣ್ಯ ನಗರ ಬಿಟ್ಟು ನಾನು ಈ ಮನೆಗೆ ಬರಲ್ಲ ಅಂತೇಳಿ. ಹಾಗೆ ಬರಲಿಲ್ಲ ಸಾರ್, ಈ ಮನೆಗೆ ಬರಲೇ ಇಲ್ಲ ಅವನು ಅಂತೇಳಿ ಅಳ್ತಾರೆ. ಅದು ಒಂದು ಸಿನಿಮಾದ ಕಥೆನೇ
ನಿಜ
ಈ ಥರ ನಡೀತಾ ಇದೆ. ಇಂಥ ಕಥೆಗಳೆಲ್ಲ ಒಬ್ಬೊಬ್ಬ ಒಂದು ನಟನ ಹಿನ್ನೆಲೆಯಲ್ಲಿ ಇದೆ. ಎಷ್ಟು 60-70 ವರ್ಷ ಆಯ್ತು ಅವ್ರು ಆ್ಯಕ್ಟ್ ಮಾಡ್ತಾ ಇರೋದು. ಅವ್ರಿಗೆ ವಯಸ್ಸು ಕೇಳಬಾರ್ದು, ನನಗೆ ಇನ್ನೂ 18 ಅಂತ ಹೇಳ್ತಾರೆ ಉಮೇಶ್ ಅಣ್ಣ. ಎಲ್ರಿಗೂ ಉಮೇಶ್ ಅಣ್ಣ ಈಗಲೂ ಎಲ್ಲಾದರೂ ಸಮಾರಂಭಕ್ಕೆ ಕರೆದ್ರೆ ಬರ್ತಾರೆ, ಎದ್ದು ನಿಂತು ಅಪ್ಕೊಳ್ಳೋದು, ಮುದ್ದಾಡೋದು ಎಲ್ಲ ಇದೆ. ತುಂಬ ಲೈವ್ಲಿ ಆದ ಹಾಸ್ಯ ನಟ ಅಂದರೆ ಕಲಾವಿದ, ಹಾಸ್ಯ ನಟ ಅಂತಲ್ಲ, ಕಲಾವಿದ.
ನಿಜ ನಿಜ. ಡಾಕ್ಟರ್, ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಭಕ್ತ ಅಂಬರೀಷ ಬಗ್ಗೆ.
S S S.
ಅದ್ರ ಬಗ್ಗೆ ಮಾತಾಡಲೇಬೇಕು, ಯಾಕಂದರೆ ಅವರ ಕನಸದು. ಅದು ಒಂದು ಟ್ರಯಲ್ ಆಗಿ ಒಂದು ನಾಟಕ ಆಡಿದರು ಅವರು ರವೀಂದ್ರ ಕಲಾಕ್ಷೇತ್ರದಲ್ಲಿ. ಭಕ್ತ ಅಂಬರೀಷ ನಾಟಕದಲ್ಲಿ ರಾಜ್ಕುಮಾರ್ ಕಾಸ್ಟ್ಯೂಮ್ ಹಾಕ್ಕೊಂಡು ಆ್ಯಕ್ಟ್ ಮಾಡಿದರು.
ಓ,
ಪಕ್ಕದಲ್ಲಿ ಅದೆಲ್ಲ ಗತಕಾಲಕ್ಕೆ ಸಲ್ಲುದು ಲೋಕೇಶ್ ಒಂದು ಪಾತ್ರ, ಅವರ ತಂದೆ ಇವರ ತಂದೆ, ಎಂಥ ಕಾಂಬಿನೇಷನ್ ಅದು.
ಲೋಕೇಶ್ ಅವರು.
ಆ ಕಾಸ್ಟ್ಯೂಮ್ನಲ್ಲಿ ರಾಜ್ಕುಮಾರನ್ನು ನೋಡ್ತಾ ಇದ್ದರೆ ಅಬ್ಬಾ ಇದು ಸಿನಿಮಾ ಆದರೆ ಹೇಗೆ ಇರ್ಬೋದು ಅಂತ ನಾವು ಕಲ್ಪಿಸ್ಕೊಳ್ತೇವೆ. ಅಂಥ ಆ್ಯಕ್ಟಿಂಗ್ ಸೂಪರ್. ಅಂದರೆ ಒಂದು ಟ್ರಯಲ್ ನೋಡೋಣ ಅಂತ ಮಾಡಿರೋ ನಾಟಕ ಅದು. ಆ ಕಾಲದಲ್ಲಿ ನಾಟಕ ನಮಗೆ ಗೊತ್ತಿದೆ, ನಾಟಕದಲ್ಲೇ ಇದ್ದು ರಂಗಭೂಮಿಯಲ್ಲಿದ್ದು. ಈ ಕಾಲದಲ್ಲಿ ಅಂದರೆ ಸುಮಾರು ಒಂದು 10-20 ವರ್ಷ 30 ವರ್ಷ ಆಗಿರ್ಬೋದು ಪಾತ್ರ ಮಾಡಿ ಮೋಸ್ಟ್ಲಿ. ಆಗಲೂ ಅವರು ರಂಗಭೂಮಿ ಮೇಲೆ ಆ ಪ್ರೀತಿ ಇಟ್ಕೊಂಡು ಮಾಡ್ತಾರಲ್ಲ ಭಕ್ತ ಅಂಬರೀಷ್ ನಾಟಕ, ಭಕ್ತ ಅಂಬರೀಷ್ ನಾಟಕ ಅದನ್ನೇ ಸಿನಿಮಾ ಮಾಡಬೇಕು ಅಂತ ಹೊರಟಿರೋದು.
ನಿಜ, ಹೌದು.
ಹೊರಟು ಆಲ್ಮೋಸ್ಟ್ ತುಂಬ ಕೆಲಸ ಮುಗಿದಿತ್ತು. ಹಂಸಲೇಖ ಅವರು ಅದೇ ನಾವು ಕೂತಲ್ಲ, ಅವರು ಕತೆ ಕೇಳೋ ಕೂತ್ಕೊಳ್ತಾರಲ್ಲ ಯಾರ್ಯಾರು, ಹಾಂ ಇಲ್ಲಿ ಹಂಸಲೇಖ ಹಾರ್ಮೋನಿಯಂ ಇಟ್ಕೊಂಡು ಅದನ್ನು ಅವರು ಹಾಡು ಬರೆದಿದ್ದಾರೆ, ಅದಕ್ಕೆ ಒಂದು ಟ್ಯೂನ್ ಕೊಟ್ಟಿದ್ದಾರೆ.
ಹೌದು, ಟೀಮು
ಆ ಟ್ಯೂನನ್ನು ಇನ್ನೊಬ್ಬರು ಹಾಡು ಹೇಳಬೇಕು. ಇದು ಹೌದೌದು ಬರ್ಸ್ ತೋರ್ಬೇಕು.
ಅಲ್ಲಿ ಅವ್ರ ಮುಂದೆ ಬಾರಿಸಿ ತೋರಿಸ್ಬೇಕು.
ಇನ್ನೊಬ್ಬರು ಪಕ್ಕದಲ್ಲಿ ಕೂತ್ಕೊಂಡವರು ಹಾಡಬೇಕು. ಆ ಹಾಡು ಇದು ರಾಜ್ಕುಮಾರ್ ಹಾಡಬೇಕಾದ ಹಾಡು ಅಂತೇಳಿ ಅದು ಬೇರೆ ಹೇಳಬೇಕು ಅವರು.
ಓ,
ಇಷ್ಟೆಲ್ಲ ಮುಂದುವರೆದಿತ್ತು. ಆಮೇಲೆ ಪಾತ್ರ ಹೇಗೆ ಅದು ಆಗ್ತಾ ಇರುವಾಗ ರಾಜ್ಕುಮಾರನ ಮುಖ ನೋಡಬೇಕು, ನಾವು ಆ ವಿಡಿಯೋದಲ್ಲಿ ನೋಡಿರೋದು, ಆ ಪಾತ್ರವೇ ಆಗಿಬಿಡ್ತಾರೆ ಅವರು. ಅದು ಸರ್ ಇಲ್ಲ, ಗೊತ್ತಾಗಿಲ್ಲ ಅದು.
ಆದರೆ ಯಾಕೆ ಡಾಕ್ಟ್ರ್ ಇದು ಸೆಟ್ ಇರಲಿಲ್ಲ?
ಇನ್ನು ಅದು ಹಂಸಲೇಖ ನಂತರ ಕೇಳಬೇಕು.
ಕಾರಣನೇ ಆಚೆ ಬಂದಿಲ್ಲ ಏನಕ್ಕೆ ಅಂತ.
ಇಲ್ಲ ಇಲ್ಲ ಇಲ್ಲ, ಗೊತ್ತಾಗಿಲ್ಲ. ಇಷ್ಟು ವ್ಯವಸ್ಥೆ ಮಾಡಿಕೊಂಡು ಕೂಡ ಆ ಸಿನಿಮಾ ಬಂದಿರ್ತಿದ್ರೆ ಅವರ ವೃತ್ತಿಯಲ್ಲೇ ಅತ್ಯುತ್ತಮವಾದ ಇನ್ನೂ ದೊಡ್ಡ ಪಾತ್ರ ಮಾಡಿದ ಖ್ಯಾತಿ ಅವರಿಗೆ ಸಿಕ್ಕಿ. ಅವ್ರ ಖ್ಯಾತಿಗೆ ಯಾರು ಇದು ಮಾಡೋ ಅಳತೆಗಳಿಲ್ಲ, ಬಟ್ ಇದೊಂದು ಆಗ್ತಿತ್ತು ಅಂತೇಳಿ.
ನಿಜ, ಅದಂತೂ ಖಂಡಿತ, ಅದಂತೂ ಖಂಡಿತ. ಆದರೆ ಶಬ್ದವೇದಿ ಸಿನಿಮಾ ಅವರ ಕಟ್ಟಕಡೆಯ ಸಿನಿಮಾ ಆಯಿತು.
ಹೌದು,
ಸೊ ಈ ಸಿನಿಮಾದಲ್ಲಿ ಒಂದು ಫ್ಯಾಮಿಲಿ ವ್ಯಾಲ್ಯೂಸು ಡಾಕ್ಟ್ರೆ ಪ್ರತಿಯೊಬ್ಬರಿಗೂ ಜನರಿಗೆ ತಿಳಿಸ್ಕೊಟ್ರು.
ಎಸ್ ಎಸ್
ಆ್ಯಂಡ್ ಆ ಫ್ಯಾಮಿಲಿಯಲ್ಲಿ ಒಂದು ಯಾವುದೋ ಒಂದು ಬೇರೆ ಎಕ್ಸ್ಟರ್ನಲ್ ಫೋರ್ಸ್ ಅವನ ಒಳಗಡೆ ಬಂದಾಗ ಅದನ್ನು ಯಾವ ರೀತಿ ನಾವು ಟ್ರೀಟ್ ಮಾಡಬೇಕು, ಆ್ಯಂಡ್ ಅವರ ಹಾನೆಸ್ಟಿ, ಒಬ್ಬ ಪೊಲೀಸ್ ಆಫೀಸರ್ ಆಗಿ ಜೊತೆಗೆ ಒಬ್ಬ ತಂದೆ ಆಗಿ ಎಷ್ಟೇ ಚೆನ್ನಾಗಿ ಒಂದು ನಿಭಾಯಿಸಿದ್ದಾರೆ ಒಂದು ಪಾತ್ರನ ಅಂತ ಈ ಸಿನಿಮಾ ನೋಡಿ ನಾವು ಎಷ್ಟೋ ಜನಕ್ಕೆ ಒಂದು ಮಾದರಿ ಅಂತಲೇ ಹೇಳ್ಬೋದು ಈ ಸಿನಿಮಾ.
ಎಸ್ ಎಸ್, ಹೌದು ಮಾದರಿ. ಎಲ್ಲ ಸಿನಿಮಾದಲ್ಲೂ ಒಂದು ಅಂಶ ಇರುತ್ತೆ, ಜನರಿಗೆ ಹೇಳುವಂಥದ್ದು ಒಂದು ಆದರ್ಶ ಇರ್ತದೆ, ಅದು ಇದರಲ್ಲಿ ಇದೆ.
ನಿಜ.
ಅದನ್ನು ಎಕ್ಸ್ಪ್ರೆಸ್ ಮಾಡೋ ರೀತಿಯಲ್ಲಿ ವ್ಯತ್ಯಾಸ ಆಗಿರೋದು ಅಷ್ಟೇ, ಇನ್ನೇನಿಲ್ಲ.
ಸೊ ಒಟ್ಟಿನಲ್ಲಿ ರಾಜ್ಕುಮಾರ್ ಅವರ ಕೊನೆಯ ಸಿನಿಮಾ ನನ್ನ ಮೊದಲನೇ ಸಿನಿಮಾ ಆಗಿತ್ತು, ನನಗೆ ಖುಷಿ ಅಷ್ಟೇ. ಡಾಕ್ಟ್ರೆ, ಭಾಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ.
ಎಸ್.
ಶಬ್ದವೇದಿ ಸಿನಿಮಾ ಬಗ್ಗೆ ಮಾತಾಡಿದ್ವಿ, ಅಣ್ಣವ್ರ ಬಗ್ಗೆ ಮಾತಾಡಿದ್ವಿ, ಜಯಪ್ರದ ಅವರು, ಸಾಹುಕಾರ್ ಜಾನಕಿ ಅವರು, ಮುಖ್ಯಮಂತ್ರಿ ಚಂದ್ರ ಅವರು, ಉಮೇಶ್ ಅವರು, ಇನ್ನು ಹೇಳ್ತಾರೆ ಸಿಕ್ಕಾಪಟ್ಟೆ ಮಾತಾಡಿದ್ವಿ, ಭಾಳಷ್ಟು ಗೊತ್ತಿಲ್ದಿರೋ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಡಾಕ್ಟ್ರೆ, ಧನ್ಯವಾದಗಳು.
Yes yes yes, thank you.
So ವೀಕ್ಷಕರೇ, ಇದಾಗಿತ್ತು ಶಬ್ದವೇದಿ ಸಿನಿಮಾ ವಿಮರ್ಶೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.